Channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇವತ್ತು ಎಸ್ ಎಸ್ ಎಲ್ ಸಿ ಪ್ರಥಮ ಭಾಷೆ ಕನ್ನಡವನ್ನ ಪರೀಕ್ಷೆ ಎಸ್ ಎ ಒನ್ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ನಡೆಯಲಿದೆ. ಸೊ ಕೆಲವೇ ಎಸ್ ದಿನಗಳಲ್ಲಿ ನಿಮಗೆ ಪರೀಕ್ಷೆಗಳನ್ನು ನಡೆಸ್ತಾರೆ. ಅದರಲ್ಲಿ ನಾನಿವತ್ತು ಟೆಂತ್ದಲ್ಲಿರ್ತಕ್ಕಂಥ first language Kannada, it means ಪ್ರಥಮ ಭಾಷೆ ಕನ್ನಡದಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಬ್ಲೂ ಪ್ರಿಂಟ್ ಹೇಗಿರಬಹುದು ಅನ್ನೋದನ್ನು ನೋಡಿದ್ದೀನಿ. ಸೊ ಕೊಡ್ತೀನಿ. ಸೊ ಈ ಬ್ಲೂ ಪ್ರಿಂಟ್ ಒಂದು ಮಾಡೆಲ್ ಅಂತ ತಿಳ್ಕೊಡ್ರಿ. ಸೊ ಸ್ವಲ್ಪ ಹೇರಾಪೇರಿ ಆದರೂ ಕೂಡ ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥ ವೇಟೇಜ್ ಏನಾಗಿರ್ತದಪ್ಪ ಅಂದ್ರೆ ಸೇಮೇ ಇರ್ತದೆ. ನಿಮ್ಮ ಬದಲಾಗಿರ್ತಕ್ಕಂಥ ಹೊಸ ಪಠ್ಯಪುಸ್ತಕದ ಪಾಠಗಳಿಗೆ ಅನುಗುಣವಾಗಿ ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಸೊ ನಿಮಗೆ ಈ ಬ್ಲೂ ಪ್ರಿಂಟನ್ನು ಕೊಡ್ತೀನಿ. ಎಲ್ಲ ವಿಷಯಗಳಲ್ಲಿ ಬ್ಲೂ ಪ್ರಿಂಟ್ಗಳಿದ್ದಾವೆ. ತಮಗೆ ಬೇಕಂದರೆ ಕಮೆಂಟಲ್ಲಿ ಹಾಕಿದರೆ ಖಂಡಿತವಾಗಿ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಈಗಾಗಲೇ ಪ್ರಥಮ ಭಾಷೆ ಕನ್ನಡದಲ್ಲಿ ನಾನು ಎಲ್ಲ ಪಾಠಗಳ ಒಂದು ಕ್ವಶನ್ ಆನ್ಸರನ್ನು ನಿಮಗೆ ಮುಗಿಸಿದ್ದೀನಿ. ಅದರ ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಟೆಂತ್ದಲ್ಲಿ ಅರ್ಧವಾರ್ಷಿಕ ಪರೀಕ್ಷೆ ಕನ್ನಡದ ಬ್ಲೂ ಪ್ರಿಂಟನ್ನು ನೋಡುವ. ನಮ್ಮ ಭಾಷೆ ಪಾಠದಿಂದ ಸೊ ಜ್ಞಾನದಲ್ಲಿ ನೋಡೋದಾದರೆ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ಬರ್ತದೆ. ಆಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಬರ್ತದೆ. ಅಭಿವ್ಯಕ್ತಿಯಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ ಬರ್ತದೆ. ಒಟ್ಟಾರೆ ನಮ್ಮ ಭಾಷೆ ಪಾಠದಿಂದ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಒಟ್ಟು ಒಂಬತ್ತು ಮಾರ್ಕ್ಸ್ಗಳು ಬರ್ತವೆ. ಸೊ ಅದರಲ್ಲಿ ನಾಲ್ಕು ಕ್ವಶನ್ಗಳು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ಓಕೆನಾ? ಸ್ವಲ್ಪ ಏರಾಪೇರಿ ಆದರೂ ಕೂಡ ಸೊ ಲಾಸ್ಟ್ ವೇಟೇಜ್ ಏನಾಗಿರ್ತದ ಸೇಮೇ ಆಗಿರಬಹುದು. ಎರಡನೇ ಪಾಠಕ್ಕೆ ಹೋಗೋಣ, ವ್ಯಾಘ್ರಗೀತೆ ಪಾಠದಲ್ಲಿ ವೇಟೇಜ್ ಹೇಗಿದೆ ಅಂತ. ಅಲ್ಲಿನೂ ಕೂಡ ನಿಮಗೆ ಒಂದು ಅಂಕದ ಒಂದು ಪ್ರಶ್ನೆ ಬರ್ತದೆ, ಎರಡು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಸೊ ಜೊತೆಗೆ ಮೂರು ಅಂಕದ ಒಂದು ಪ್ರಶ್ನೆಗಳ ಸಹಿತನೂ ಕೂಡ ಬರ್ತವೆ. ಮೂರು ಅಂಕದ ಅಂದ್ರೆ ವಿಶೇಷವಾಗಿ ಸಂದರ್ಭಗಳನ್ನೇ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಇನ್ನು ಈ ಪಾಠದಿಂದ ನೋಡೋದಾದ್ರೆ ವ್ಯಾಘ್ರಗೀತೆ ಪಾಠದಿಂದ ಮೂರು ಕ್ವಶನ್ಸ್ ಬರ್ತವೆ. ಆರು ಅಂಕಗಳನ್ನು ನಿಮಗೆ ವ್ಯಾಘ್ರಗೀತೆ ಪಾಠಕ್ಕೆ ಕೊಡ್ತಾ ಇದ್ದಾರೆ. ಮುಂದಿನ ಪಾಠ ಭಾಗ್ಯಶಿಲ್ಪಿಗಳು. ಇಲ್ಲಿನೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ನೆಕ್ಸ್ಟ್ ಎರಡು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ನಾಲ್ಕು ಅಂಕದ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ನೆನಪಿಟ್ಕೊಡ್ರಿ, ಈ ಪಾಠದಿಂದ ನಿಮಗೆ ದೀರ್ಘ ಉತ್ತರ ಬಯಸ್ತಕ್ಕಂಥ ಪ್ರಶ್ನೆಗಳು ಬರ್ಬೋದು, ಫೋರ್ ಮಾರ್ಕ್ಸು. ಇಲ್ಲಿನೂ ಕೂಡ ಏಳು ಮಾರ್ಕ್ಸು ಮೂರು ಕ್ವಶನ್ಸ್ಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಭಾಗ್ಯಶಿಲ್ಪಿಗೆ ಬರ್ತಕ್ಕಂಥ ಸಾಧ್ಯತೆ ತುಂಬಾನೇ ಇದೆ. ಇನ್ನು ಎದೆಗೆ ಬಿದ್ದ ಅಕ್ಷರ ಗದ್ಯ ಪಾಠವನ್ನು ನೋಡೋದಾದ್ರೆ ಇಲ್ಲಿನೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆ ಬರ್ತದೆ. ಎಸ್, ಎರಡು ಅಂಕದ ಒಂದು ಪ್ರಶ್ನೆ ಕೇಳಬಹುದು. ಸಂದರ್ಭದಲ್ಲಿ ಒಂದು ಪ್ರಶ್ನೆಗಳು ಕೂಡ ನಿಮ್ಗೆ ಏನಾಗ್ಬೋದಪ್ಪ ಅಂದ್ರೆ ಬರ್ಬೋದು. ಇಲ್ಲಿನೂ ಕೂಡ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಮೂರು ಪ್ರಶ್ನೆ ಆರು ಅಂಕಗಳನ್ನು ಬರ್ಬೋದು. ಟೋಟಲಿ ಗದ್ಯದಿಂದ ನಿಮಗೆ ಇಪ್ಪತ್ತೆಂಟು ಮಾರ್ಕ್ಸ್ ಕ್ವಶನ್ಸ್ಗಳು ಬರ್ತವೆ. ಇದು ಡಿಜಿಟ್ ಮಾತ್ರ ಚೇಂಜ್ ಆಗೋದಿಲ್ಲ, ಕಾನ್ಸನೆಂಟ್ ಇರ್ತದೆ. ಎಸ್, ಇಷ್ಟು ಅಂಕಗಳ ನಿಮಗೆ ಗದ್ಯಕ್ಕೆ ವೇಟೇಜ್ ಮಾಡೇ ಮಾಡ್ತಾರೆ. ಸೊ ಇದನ್ನು ನೀವು ತಿಳ್ಕೊಡ್ರಿ, ನೂರರಲ್ಲಿ ಇಪ್ಪತ್ತೆಂಟು ಮಾರ್ಕ್ಸು ಗದ್ಯದಿಂದನೇ ಪ್ರಶ್ನೋತ್ತರಗಳು ಬರ್ತವೆ.
ಇನ್ನು ಪದ್ಯಪಾಠಕ್ಕೆ ಹೋಗೋಣ. ಸಂಕಲ್ಪ ಗೀತೆಯಿಂದ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಕ್ವಶನ್ ಕೇಳ್ತಾರೆ, ಒಂದು ಮಾರ್ಕ್ಸಿಂದು. ಹಾಡು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ನಾಲ್ಕು ಅಂಕಕ್ಕೆ ಒಂದು ಹಾಡಿದೆ, ಮೂರು ಅಂಕಕ್ಕೆ ಒಂದು ಸಂದರ್ಭ ಇದೆ. ಸೊ ಟೋಟಲಿ ನಿಮಗೆ ಏನಾಗ್ಬೋದಪ್ಪ ಅಂದ್ರೆ ಮೂರು ಕ್ವಶನು ಎಂಟು ಮಾರ್ಕ್ಸ್ ಬರ್ತಕ್ಕಂಥ ಸಾಧ್ಯತೆ ಸಂಕಲ್ಪ ಗೀತೆ ಪಾಠಕ್ಕೂ ಇದೆ. ಇನ್ನು ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡಿದಿರಾದಲ್ಲಿ ಅಲ್ಲಿನೂ ಕೂಡ ನಿಮಗೆ ಒಂದು ಕವಿ ಪರಿಚಯ ಬರೀತಕ್ಕಂಥ ಸಾಧ್ಯತೆ ಇದೆ. ನಮ್ಮ ಭಾಷೆದು ಕೂಡ ಕವಿ ಪ ಲೇಖಕರ ಪರಿಚಯ ಬರೋ ಸಾಧ್ಯತೆ ಬಹಳ ಇದೆ. ಇನ್ನು ಇಲ್ಲಿನೂ ಕೂಡ ನಿಮಗೆ ಎರಡು ಅಂಕದ ಒಂದು ಪ್ರಶ್ನೆ ಬರ್ತದೆ. ಆಮೇಲೆ ನಾಲ್ಕು ಅಂಕದ ಒಂದು ದೀರ್ಘ ಉತ್ತರ ಬಯಸ್ತಕ್ಕಂಥ ಪ್ರಶ್ನೆ ಬರ್ಬೋದು. ಸೊ ಟೋಟಲಿ ನಿಮಗೆ ಒಂಬತ್ತು ಮಾರ್ಕ್ಸು ಮೂರು ಕ್ವಶನ್ಸ್ಗಳು ಏನಾಗ್ಬೋದಪ್ಪ ಅಂತಂದ್ರೆ ಎಸ್ ಎಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಪದ್ಯದಿಂದ ನಿಮಗೆ ಬರೋ ಸಾಧ್ಯತೆ ಇದೆ. ಇನ್ನು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯದಿಂದ one mark one question, two marks one question, ಅಲ್ಲಿ ನಿಮಗೆ ಒಂದು ಸಂದರ್ಭ ಬರೋ ಚಾನ್ಸಸ್ ಇದ್ದಾವೆ. ಸೊ ಇಲ್ಲಿನೂ ಕೂಡ ನಿಮಗೆ ಒಟ್ಟು ಆರು ಮಾರ್ಕ್ಸು ಮೂರು ಕ್ವಶನ್ಸ್ಗಳು ಬರ್ತಕ್ಕಂಥ ಚಾನ್ಸಸ್ ಇದೆ ಕೌರವೇಂದ್ರನ ಕೊಂದೆ ನೀನು ಪದ್ಯ ಭಾಗದಿಂದ. ಇನ್ನು ಎಸ್ ಛಲಮನೆ ಮೆರೆವೆಂ ಅಂತಕ್ಕಂಥ ಪದ್ಯಕ್ಕೆ ಹೋಗೋಣ. ಇಲ್ಲಿನೂ ಕೂಡ ನಿಮಗೆ ಒಂದು ಸಂದರ್ಭ, ಒಂದು ನಾಲ್ಕು ಮಾರ್ಕ್ಸಿನ ಕ್ವಶನ್ಸ್ ಬರ್ಬೋದು ಅಂತ ಹೇಳಿದ್ದಾರೆ. ಸೊ ಟೋಟಲಿ ಇಲ್ಲಿ ಏಳು ಮಾರ್ಕ್ಸು ಎರಡು ಕ್ವಶನ್ಸನ್ನು ಇಟ್ಟಿದ್ದಾರೆ. ಪದ್ಯದಿಂದ ನಿಮಗೆ ಸುಮಾರು ಒಂದು ಮೂವತ್ತು ಅಂಕಗಳ ಬರುವಷ್ಟು ನಿಮಗೆ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂತಂದರೆ ಬರ್ತವೆ. ಇದು ಮೋಸ್ಟ್ ಇಂಪಾರ್ಟೆಂಟ್, ನೀವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಇನ್ನು ಅಪಠಿತ ಗದ್ಯಾಂಶಗಳಲ್ಲಿ ನೋಡೋದಾದರೆ ಅಲ್ಲಿ ಎಸ್ ಏನಾಗ್ತದಪ್ಪ ಅಂದ್ರೆ ದೀರ್ಘ ಉತ್ತರವನ್ನು ಬಯಸ್ತಕ್ಕಂಥ ಒಂದು ಪ್ಯಾಸೇಜ್ ಕೊಡ್ತಾರೆ, ಅಲ್ಲಿ ಎರಡು ಕ್ವಶನ್ಸ್ಗಳನ್ನು ಬರಿಬೇಕು, ನಾಲ್ಕು ಮಾರ್ಕ್ಸ್ ಇರ್ತದೆ. ಇನ್ನು ಪಠ್ಯಪೋಷಕ ಅಧ್ಯಯನ ಪಾಠದಲ್ಲಿ ನೋಡೋದಾದರೆ ವಸಂತ ಮುಖ ತೋರಲಿಲ್ಲದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತದೆ. ಓಕೆನಾ? ಸೊ ಇಲ್ಲಿನೂ ಕೂಡ ನಿಮ್ಗೆ ಏನಾಗ್ತದೆ, ಎರಡು ಕ್ವಶನು ಮೂರು ಮಾರ್ಕ್ಸ್ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಇದಾವೆ. ಇನ್ನು ಎಸ್ ಭಗತ್ ಸಿಂಗ್ ಪಾಠದಲ್ಲಿ ಎರಡು ಮಾರ್ಕ್ಸಿನು ಎರಡು ಕ್ವಶನ್ಸ್ ಬರ್ತಾವಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ನಾಲ್ಕು ಮಾರ್ಕ್ಸು ಎರಡು ಕ್ವಶನ್ಸ್ಗಳು ನಿಮಗೆ ಭಗತ್ ಸಿಂಗ್ದಿಂದ ಬರ್ತವೆ. ಇನ್ನು ಲಾಸ್ಟ್ ಉದಾತ್ತ ಚಿಂತನೆಗಳಲ್ಲಿ ಎರಡು ಮಾರ್ಕಸ್ ಒಂದು ಕ್ವಶನ್ ಕೇಳಿದ್ದಾರೆ. ಸೊ ಅಲ್ಲಿನೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಎರಡು ಅಂಕದ ಒಂದು ಪ್ರಶ್ನೆಗಳನ್ನು ನಿಮಗೆ ಬರ್ತದೆ ಅಂತ ಹೇಳಿದ್ದಾರೆ. ಇಷ್ಟು ಮಾಡೆಲ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ಯಥಾವತ್ತಾಗಿರ್ತಕ್ಕಂಥ ನಿಮಗೆ ವ್ಯಾಕರಣ, ಛಂದಸ್ಸು, ಅಲಂಕಾರ, ಗಾದೆ, ಪ್ರಬಂಧಗಳನ್ನು ನಿಮ್ಮ ಪಠ್ಯಪುಸ್ತಕದಲ್ಲಿರ್ತಕ್ಕಂಥವುಗಳನ್ನು ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಅವುಗಳನ್ನು ಇಟ್ಟಿರ್ತಾರೆ, ಅದನ್ನು ಕೂಡ ನೋಡಿ. ಸ್ನೇಹಿತರೆ, ಇದು ಕೇವಲ ಒಂದು ಮಾಡೆಲ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದೀನಿ. ಇದನ್ನು ಹೆಚ್ಚು ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇದ್ದಾವೆ. ಬಟ್ ಅಂಕಗಳ ವೇಟೇಜ್ಗಳನ್ನು, ಪಾಠದ ವೇಟೇಜ್ಗಳನ್ನು ನಿಮಗೆ ತಿಳ್ಕೊಳ್ಳೋಕ್ಕೆ ಇದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಆಗದ. ಇಷ್ಟಿತ್ತು ಅಂತ ಹೇಳ್ತಾ, ಸೊ ತಾವೆಲ್ಲರೂ ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡಿ, ಸ್ವಲ್ಪ ನಿಮಗೆ ಲಾಭ ಆಗ್ತದ ಅಂತಲೂ ಕೂಡ ನಾನು ಏನು ಮಾಡ್ಬೋದು ಹೇಳ್ಬೋದು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ನೀವು ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ಪಾಠದಲ್ಲಿ. Until take care.